ನಮಸ್ಕಾರ, ನನ್ನ ಹೆಸರು ದೇವಕುಮಾರ್ ಅಂತ ಹೇಳಿ, ಗಣಾಚಾರಿ ಮನದವರು. ಇದು ಊರ ಹಬ್ಬ. ಇದು ಊರ ಹಬ್ಬ ಅಂದರೆ ನಮ್ಮದು ಸಂಧಿ ದೇವತಾ ಅಂತ ಹೇಳಿ. ಇಲ್ಲಿ ಊರಹಬ್ಬ ಅಂತ ಹೇಳಿದ್ರೆ ಎಲ್ಲ ಪ್ರತಿಯೊಬ್ಬರು ಸೇರಿ ಮಾಡುವಂಥದ್ದು ಊರಹಬ್ಬ. ಸಂಧಿ ದೇವತಾ ಅನ್ನೋದು ಒಂದು ಸಂಧಿಗೂ ಸಂಧಿಗೂ ನಾವು ದೇವರನ್ನ ಇಟ್ಟು ಚಿಕ್ಕ ಚಪ್ರನ ಹಾಕಿ ಇಲ್ಲಿ ಪೂಜೆಗಳನ್ನ ಮಾಡ್ತೀವಿ. ಸೊ ಇಲ್ಲಿ ಒಂದೊಂದು ಸಂಧಿಗೂ ಆ ಚಪ್ರ ಇಟ್ಟು ಆ ಎಮ್ಮನ್ನ ಇಟ್ಟು ಅವ್ರಿಗೆ ಬ- ಕುರಿ ಹೊಡೆದು ಆ ಸಂಧಿಯಲ್ಲಿ ಆ, ಶಾಂತಿ ಮಾಡೋದು ಪ- ಪದ್ಧತಿ. ಇದು ಮುತ್ತೇಲಮ್ಮ ನಮ್ಮ ಗ್ರಾಮ ದೇವತೆ. ಮುತ್ತೇಲಮ್ಮನಿಗೆ ನಾವು ಆ, ಈ ಪೂಜೆಯನ್ನು ಅರ್ಪಣೆ ಮಾಡ್ತೀವಿ. ಇದರಲ್ಲಿ ದಡ್ಡಪ್ಪ ಮನೆಯವರು ಅಂತ ಇದ್ದಾರೆ. ಅವರು ಮ- ಮನೆತನಕ್ಕೆ ಸೇರಿದ್ದು ಪೋತರಾಜ ಮನೆಯವರು. ಅವರು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಒಂದು ಐದು ಗೌಡ್ರು, ಗಣಾಚಾರಿಗಳು, ದಡ್ಡಪ್ಪ ಮನೆಯವರು, ಗಂಟೆ ಪೂಜಾರಿಗಳು, ಈ ಥರ ಹಲವಾರು ಇದುಗಳಿದ್ದಾರೆ. ಮತ್ತು ಇದಕ್ಕೆ ಒಂದು ಸಂಸ್ಥೆಯನ್ನು, ಒಂದು ಸಂಘವನ್ನು ಮಾಡಿ ಪ್ರತಿಯೊಬ್ಬರು ಇದಕ್ಕೆ ಸೇರಿ ಮಾಡುವಂಥದ್ದು ಈ ಊರ ಹಬ್ಬ. ಇದು ಮೂರು ದಿನಗಳ ಜಾತ್ರೆ ಇರುತ್ತೆ. ಮೊದಲನೇ ದಿನವಾಗಿ ನಾವು ಅಮ್ಮನ ತಗೊಂಬಂದು ಪ್ರತಿಯೊಂದು ನಮ್ಮ ಮೇಲ್ಪೇಟೆ, ಚಿಕ್ಕಪೇಟೆ, ನಗರಪೇಟೆ, ತಿಗಡ್ರಪೇಟೆ ಅಂತೆಲ್ಲ ಇದೆ. ಈ ಪೇಟೆಗಳಲ್ಲಿ ನಾವು ಅಮ್ಮನ್ನ ತಗೊಂಡೋಗಿ ಮನೆ ಮನೆಗೂ ಹೋಗಿ ಅಮ್ಮ ಮುತ್ತೇಲಮ್ಮ ಬಂದು ಆ ಮನೆಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಆ, ಬಂದು ಇಡ್ತೀವಿ. ಎರಡನೇ ದಿನ ಅಮ್ಮನಿಗೆ ಇಲ್ಲಿ ಇದು ಕಾಣಿಸ್ತಾ ಇರುವಂಥ ಪೊಂಗಲ್ ಸೇವೆ ಮತ್ತು ಬಲಿ ಸೇವೆಯನ್ನು ಕೊಟ್ಟು ಇವತ್ತು ಕಾರ್ಯಕ್ರಮಗಳಿರುತ್ತೆ. ನಾಳೆ ಅವ್ರವ್ರ ಮನೆಗಳಲ್ಲಿ ಅವ್ರವ್ರ ಊರುಗಳವ್ರನ್ನ ಎಲ್ಲರನ್ನ ಕರೆದು ಇವತ್ತು ಮಂಗಳವಾರ ತುಂಬ ಜನ ತಿನ್ನೋದಿಲ್ಲ ಅಂತ ಹೇಳಿ ಬುಧವಾರ ಇಟ್ಕೊತಾರೆ, ಪೂಜೆಗಳನ್ನ ಮಾಡ್ತಾರೆ. ನಾಳೆ ಸಾಯಂಕಾಲ ಅಮ್ಮನನ್ನು ಪಲ್ಲಕ್ಕಿಯಲ್ಲಿ ಇಟ್ಟು ತಮಟೆ, ವಾದ್ಯಗೋಷ್ಠಿಗಳು ಮತ್ತು ಕೀಲು ಕುದುರೆ ಈ ಥರ ಒಂದು ನಾನಾ ರೀತಿಗಳಲ್ಲಿ ಅಮ್ಮನ ಕರ್ಕೊಂಡು ಪೇಟೆಯನ್ನು ಸುತ್ತಿ ಪ್ರತಿಯೊಬ್ಬರ ಮನೆಗೂ ಒಂದು ಇದು ದರ್ಶನ ಕೊಟ್ಟು ಇಲ್ಲಿ ಬಂದು ಮುತ್ಯಾಲಮ್ಮ ಒಳಗೋಗೋದು ವಾಡಿಕೆ ಇದು.
ಪೂಜೆ ಪೂಜೆ ಸರ್, ಎಷ್ಟು ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದೀರಾ ಸರ್?
ಸರ್, ಇದು ತಲತಲಾಂತರದಿಂದ ಇದೆ. ಆ್ಯಕ್ಚುಲಿ ಈ ದೇವಸ್ಥಾನ ಬಂದು ಎಂಟುನೂರು ಎರಡು ಸಾವಿರ ವರ್ಷಗಳ ಇತಿಹಾಸ, ಬಟ್ ಎಂಟುನೂರು ವರ್ಷಗಳದು ಲಿಪಿ ಇದೆ. ಆಗಿನ ಕಾಲದಿಂದಲೂ ನಾವು ಇಲ್ಲಿ ತಿಗಳರು ಏನು ಇದು ಮಾಡ್ತಾ ಇದ್ದೀವಿ, ವನ್ನಿಕುಲ ಕ್ಷತ್ರಿಯ ತಿಗಳರು ಅವರು ನಾವು ಇದನ್ನು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಮೂರು ವರ್ಷಕ್ಕೆ ಒಂದ್ಸಲಿ ಆ ಅಮ್ಮನಿಗೆ ಜಾತ್ರೆ ಅಂತ ಮಾಡ್ತೀವಿ. ದ್ರೌಪದಿ ಜಯಂತಿ ದಿವಸ ತೆಪ್ಪೋತ್ಸವ, ದ್ರೌಪದಿ ಜಯಂತಿ ಇದು ವರ್ಷ ವರ್ಷ ನಡೆಯುತ್ತೆ. ಕರಗ ಇಲ್ಲಿದ ಪ್ರಖ್ಯಾತವಾದದ್ದು, ವಿಶ್ವವಿಖ್ಯಾತ ಬೆಂಗಳೂರು ಕರಗ ಆಗುವಂಥ ಸ್ಥಳ. ಇಲ್ಲಿ ಬಲಗಡೆ ಇರುವಂಥದ್ದು ವಿಘ್ನ ವಿನಾಶಕ ಗಣೇಶನ ದೇವಸ್ಥಾನ, ಮಧ್ಯದಲ್ಲಿರುವಂಥದ್ದು ದ್ರೌಪದಿ ತಾಯಿ ದೇವಸ್ಥಾನ ಆದಿಶಕ್ತಿದು. ಈ ಕಡೆ ಇರೋದು ಮುತ್ಯಾಲಮ್ಮ. ಮುತ್ಯಾಲಮ್ಮ ಬಂದು ನಮ್ಮ ಗ್ರಾಮ ದೇವತೆ. ಸೊ ಆಯಮ್ಮ ಗ್ರಾಮ ದೇವತೆ ನಮ್ಮನ್ನು ಕಾಪಾಡಬೇಕು, ಎಲ್ಲ ಒಳ್ಳೇದು ಮಾಡಬೇಕು ಅಂತ ಹೇಳಿ ನಾವು ಇದನ್ನು ಅರಸ್ಕೊಂಡಿದ್ದೀವಿ. ಹಾಗಾಗಿ ಇದು ತಲೆತಲಾಂತರ ನಡ್ಕೊಂಡ್ ಬಂದಿದೆ. ಬಟ್ ಇದು ಯಾವತ್ತಿನಂತ ಗೊತ್ತಿಲ್ಲ. ಆದರೆ ನಮ್ಮ ಹಿರಿಯರು ಮಾಡ್ಕೊಂಡ್ ಬಂದಿರೋದನ್ನು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
Okay sir, thank you.